ಈಗ ಅವರು ಪಾದಯಾತ್ರೆ ಹೊರಟಿದ್ದಾರೆ. ನಾವು ಹೇಳಿದ್ದೇವೆ, ನೋಡಪ್ಪ, ಮೂಡ ಹಗರಣದ ವಿಚಾರವಾಗಿ ನಾವು ಈಗಾಗಲೇ ಕ್ಲಾರಿಫಿಕೇಶನ್ ಕೊಟ್ಟಿದ್ದೇವೆ. ಬರೀ ಅವರಿಗೆ ಕೊಟ್ಟಿಲ್ಲ, ನಾವು ಗವರ್ನರ್ಗೂ ಕೊಟ್ಟಿದ್ದೇವೆ. ಗವರ್ನರ್ ಏನು ಶೋಕಾಸ್ ನೋಟಿಸ್ ಮುಖ್ಯಮಂತ್ರಿಗಳಿಗೆ ಕೊಟ್ಟಿದ್ರು, ಅದಕ್ಕೆ ಕ್ಯಾಬಿನೆಟ್ ಏನೇನೆ ಚರ್ಚೆ ಮಾಡಿ ಅಡ್ವೈಸರಿ ರೂಪದಲ್ಲಿ ನಾವು ನೀವು ಶೋಕಾಸ್ ಕೊಟ್ಟಿರೋದು ತಪ್ಪು ಮತ್ತು ಅದರಲ್ಲಿ ಯಾವುದೇ ಕಾನೂನಿನ ಬಾಹಿರವಾಗಿರ್ತಕ್ಕಂಥ ಯಾವುದೇ ಪ್ರಕ್ರಿಯೆ ಆಗಿಲ್ಲ ಅನ್ನೋದಕ್ಕೆ ಜಸ್ಟಿಫಿಕೇಶನ್ ಮಾಡಿ, ಸುಮ್ಮನೆ ಒಂದು ಸ್ಟೇಟ್ಮೆಂಟ್ ಮಾಡಿಲ್ಲ ನಾವು. ಅದಕ್ಕೆ ಎಲ್ಲ ಎಕ್ಸ್ಪ್ಲನೇಷನನ್ನು ಕೊಟ್ಟು ಗವರ್ನರಿಗೆ ಕೊಟ್ಟಿದ್ದೇವೆ. ಅದೇ ಪ್ರಕಾರ ಪಬ್ಲಿಕ್ಕಲ್ಲಿ ತಮ್ಮ ಮೂಲಕ, ಮೀಡಿಯಾ ಮೂಲಕ ಕೂಡ ಸಾರ್ವಜನಿಕರಿಗೂ ತಿಳಿಸಿದ್ದೇವೆ ಮತ್ತು ಅವರಿಗೂ ಹೇಳಿದ್ದೇವೆ, ನೋಡ್ರಪ್ಪ ಹಿಂಗಿದೆ ಅಂತ ಹೇಳಿ. ಅವ್ರಿಗೇನು ಬರವಣಿಗೆನಲ್ಲಿ ಕೊಟ್ಟಿಲ್ಲ, ಅವರು ಏನು ನಮಗೇನು ಬರವಣಿಗೆನಲ್ಲಿ ಕೊಟ್ಟಿಲ್ಲ. ಅದರಿಂದ ನಾವು ಅವರಿಗೂ ಹೇಳಿದ್ದೇವೆ, ಇದಕ್ಕೆ ನಾವು ಉತ್ತರ ಕೊಟ್ಟಿದ್ದೇವೆ. ಅವ್ರು ಹೇಳಬೇಕಲ್ಲ, ಈಗ ನಮ್ಮ ಪ್ರಶ್ನೆಗಳಿಗೆ ಅವ್ರು ಉತ್ತರ ಕೊಡಬೇಕು.
ಇದುವರೆಗೂ ಆಗಿಲ್ಲ.
ಹತ್ತಾರು ಕೇಸ್ಗಳು ರಾಜ್ಯಪಾಲರ ಕಚೇರಿಯಲ್ಲಿ ಪೆಂಡಿಂಗ್ ಆಗಿ ಉಳಿದಿದೆ. ಅವು ಯಾವಕ್ಕೂ ಕೂಡ ಪ್ರಾಸಿಕ್ಯೂಷನ್ ಕೇಳೋದಕ್ಕೆ ಗವರ್ನರ್ ಅವರು ಮಾಡಿಲ್ಲ. ಇದನ್ನು ತರಾತುರಿಯಲ್ಲಿ 26ನೇ ತಾರೀಕು ಅಬ್ರಾಹಿಂ ಅವರು ಅವರಿಗೆ ಮನವಿ ಕೊಡ್ತಾರೆ. 26ನೇ ತಾರೀಕೆ ಚೀಫ್ ಸೆಕ್ರೆಟರಿಗೆ ಪತ್ರ ಬರೀತಾರೆ ಗವರ್ನರ್. 26ನೇ ತಾರೀಕು ಅವ್ರು ಹೋಗಿ ರಿಪ್ಲೈ ಮಾಡಿ, ಪರ್ಸನಲ್ ಆಗಿ ಅಪೀರ್ ಆಗಿ ಅವ್ರ ಮುಂದೆ, ಗವರ್ನರ್ ಮುಂದೆ ಹೇಳಿ ಬಂದಿರ್ತಾರೆ. ಅವ್ರು ಸಂಜೆನೇ ಚೀಫ್ ಮಿನಿಸ್ಟರ್ಗೆ ನೋಟಿಸ್ ಕೊಡ್ತಾರೆ, ಶೋಕಾಸ್ ನೋಟಿಸ್. ಅಂದರೆ ಏನು ಉದ್ದೇಶ ಅನ್ನೋದನ್ನು ನಮಗೆ ಗವರ್ನರ್ ಅವರು ಹೇಳಬೇಕಲ್ಲ. Is A constitutional head. ಅವರೇನು ಸಾಮಾನ್ಯ ರಾಜಕಾರಣಿಯೋ ಅಥವಾ ಅಧಿಕಾರಿಯೋ ಅಲ್ಲ, ಅವರು ಕಾನ್ಸ್ಟಿಟ್ಯೂಷನಲ್ ಹೆಡ್. ಅನೇಕ ಪ್ರಕರಣಗಳು ಅವರ ಕಚೇರಿಯಲ್ಲೇ ಬಾಕಿ ಉಳಿದು ಅವು ಯಾವುದಕ್ಕೂ ಕೂಡ ನೀವು ಗಮನ ಹರಿಸದೆ ಏಕಾಏಕಿ ಅದು ಮೂರ್ದು ರಾಜ್ಯದ ಎಲೆಕ್ಟೆಡ್ ಚೀಫ್ ಮಿನಿಸ್ಟರ್ ಅವರ ಬಗ್ಗೆ ನೀವು ಶೋಕಾಸ್ ನೋಟಿಸ್ ಕೊಡ್ತೀರಾ ಅಂತಂದರೆ ಏನು ಅರ್ಥ? ಅದು ಏನಾದರೂ ಇದರ ಹಿಂದೆ ಏನೋ ಒಂದು ಷಡ್ಯಂತ್ರ ಇದೆ ಅಂತ ಹೇಳಿ ನಮಗೆ ಅನಿಸುತ್ತೆ. ಅದಕ್ಕೆ ಅವರು ಮುಂದೆ ಮೇನ್ ಏನು, ಅವರ ನಡೆ ಏನು ಅನ್ನೋದನ್ನು ನಾವು ಕೂಡ ಕಾದು ನೋಡ್ತೇವೆ. ಆ ವರದಿಗಳನ್ನೆಲ್ಲವನ್ನು ಕೂಡ ಈಗಾಗಲೇ ತನಿಖೆಗೆ ಆದೇಶ ಮಾಡಿದ್ದೇವೆ. ಆ ಆದೇಶ ಮಾಡಿ ಈಗ ಅವು ಪ್ರೋಸೆಸ್ ಕಂಪ್ಲೀಟ್ ಮಾಡಿ ಅದರಲ್ಲಿ ಏನು ವರದಿ ಬರುತ್ತೆ ಅದರ ಮೇಲೆ ಕ್ರಮ ತಗೊಳ್ತೇವೆ. ಏನು ಕ್ರಮ ತಗೋಬೇಕು ಅನ್ನೋದನ್ನು ಆನಂತರ ಕ್ಯಾಬಿನೆಟ್ನಲ್ಲಿ ಡಿಸೈಡ್ ಮಾಡ್ತೀವಿ. ಇಲ್ಲ, ಸ್ಟೇ ವೆಕೇಟ್ ಮಾಡಿಸೋದಕ್ಕೆ ನಮ್ಮ ಅಡ್ವೊಕೇಟ್ ಜನರಲ್ ಅವರಿಗೆ ಮತ್ತು ನಮ್ಮ ಲಾಯರ್ಗಳಿಗೆಲ್ಲ ತಿಳಿಸಿದ್ದೇವೆ. ವೆಕೇಟ್ ಮಾಡಿದ ಮೇಲೆ ಕಾನೂನು ಪ್ರಕಾರ ಏನು ಕ್ರಮ ತಗೋಬೇಕು ಅದನ್ನು ತಗೊಳ್ತೀವಿ. ಅವ್ರ ಮುಂದೆ ಕಾನೂನು ಹೋರಾಟ ಮಾಡ್ಬೋದು, ಆದರೆ ನಾವು ಕೂಡ ಕಾನೂನು ಹೋರಾಟ ಮಾಡಲೇಬೇಕಲ್ಲ. ನಾವು ಅದನ್ನೇ ಈಗ ನಾವು ಆಪಾದನೆ ನಾವು ಮಾಡ್ತಾ ಇರೋದು. ನಾವು ನೇರವಾಗಿ ಹೇಳ್ತಾ ಇದ್ದೀವಿ, ನೀವು ರಾಜಭವನವನ್ನು ದುರುಪಯೋಗ ಮಾಡ್ಕೊಳ್ತಾ ಇದ್ದೀರಿ, ರಾಜ್ಯಪಾಲರನ್ನು ದುರುಪಯೋಗ ಮಾಡ್ಕೊಳ್ತಾ ಇದ್ದೀರಿ ಅಂತೇಳಿ ನಾವು ಹೇಳ್ಕೊಂಡೇ ಬರ್ತಾ ಇದ್ದೀವಿ. ಎಚ್ಚರಿಕೆ ಕೊಡಲಿ, ನಮಗೇನು ತಕರಾರಿಲ್ಲ. ನಮಗೆ ಈ ಪ್ರಶ್ನೆಗಳಿಗೆ ಉತ್ತರ ಸಿಗಬೇಕು. ಈಗ ಮೈಸೂರಲ್ಲಿ ನಿನ್ನೆ ಅವರು ಅವರ ಪಕ್ಷದವರು, ಅಂದರೆ BJP ಪಕ್ಷದವರನ್ನೇ ಕುಮಾರಸ್ವಾಮಿ ಅವರನ್ನ ಹಿಂದೆ ಪ್ರಶ್ನೆ ಕೇಳಿದರು. ನಿಮಗೆ ಯಾವ ನೈತಿಕತೆ ಇದೆ ಅಂತ ಹೇಳಿ ಕೇಳಿದರು. ನಮ್ಮನ್ನು ಪ್ರಶ್ನೆ ಮಾಡ್ತಾ ಇದ್ದೀರಿ, ನಿಮಗೆ ಯಾವ ನೈತಿಕತೆ ಇದೆ ಅಂತೇಳಿ BJP ಅವರು ಈಗ ಅವ್ರ ಜೊತೆಯಲ್ಲೇ ನಡ್ಕೊಂಡು ಬರ್ತಾರೆ. ಆಮೇಲೆ ಈಗ ಬೇರೆ ಬೇರೆ ಪ್ರಕರಣಗಳಲ್ಲಿ ನಾವೆಲ್ಲರೂ ಕೂಡ ಈಗಾಗಲೇ ಇನ್ವೆಸ್ಟಿಗೇಷನ್ ಆಗ್ತಾ ಇದ್ದಾವೆ. ಅವುಗಳಿಗೆಲ್ಲ ಏನು ಏನು ಈಗ ದೇವರಾಜ್ ಅರಸು ಟ್ರಕ್ ಟರ್ಮಿನಲ್ನಲ್ಲಿ 47 ಕೋಟಿ ರೂಪಾಯಿ ಮಿಸ್ಅಪ್ರೋಪ್ರಿಯೇಷನ್ ಆಗಿದೆ, ಚೆಕ್ಕಲ್ಲಿ ತೊಗೊಂಡಿದ್ದಾರೆ ಹಣ ಅಂತೇಳಿ ಅದು ಮೇಲ್ನೋಟಕ್ಕೆ ಬಂದಿದೆ. ಈಗ ಅವರಾಗಲೇ ಚೇರ್ಮನ್ರು, MD ಅವ್ರನ್ನೆಲ್ಲ ಅರೆಸ್ಟ್ ಮಾಡಿದ್ದಾರೆ. ಅದಕ್ಕೇನು ಉತ್ತರ ಕೊಡಬೇಕು? ಯಾರು ಅವಾಗ ಮುಖ್ಯಮಂತ್ರಿ ಇದ್ದರು? ಉತ್ತರ ಕೊಡಬೇಕಿಲ್ಲ. ನನ್ನ ಗಮನದಲ್ಲಿತ್ತು, ಗಮನದಲ್ಲಿಲ್ಲ, ಏನಾದರೂ ಹೇಳಬೇಕು. ಅದೇ ಪ್ರಕಾರ ನಮ್ಮ ದೇವರಾಜ್ ಅರಸು ಅವರು ಇದು ನಮ್ಮ ಬೋವಿ ಹಗರಣದ ಇದರಲ್ಲಿ ಕೂಡ ಅದೇ ರೀತಿ ಆಗಿದೆ. ಅದಕ್ಕೂ ಈಗ ನಾವು ತನಿಖೆ ಮಾಡ್ತಾ ಇದ್ದೀವಿ. ಅದರಲ್ಲೂ ಕೂಡ ಈಗಾಗಲೇ ಕೆಲವು ಅಂಶಗಳು ಬಂದಿದ್ದಾವೆ ಹೊರಗಡೆ.
ಸರ್, ಈ ವರದಿ ಎಲ್ಲ ಬಂದರೆ BJP JDS ಎಲ್ಲ ಜೈಲಿಗೆ ಹೋಗ್ತಾರಂತ.
ಇಲ್ಲ, ನಾವು ಕಾನೂನು ಪ್ರಕಾರ ಯಾರ ಮೇಲೆ ಏನು ಕ್ರಮ ತಗೋಬೇಕೋ ತಗೊಳ್ತೇವೆ. ಕಾನೂನು ತಾನೇ ಮುಖ್ಯ. ನಾವು ಇಂಡಿಪೆಂಡೆಂಟಾಗಿ ನಾವುಗಳು ಮಾಡೋದಲ್ಲ, ಈ ದೇಶದ ಕಾನೂನು ಏನಿದೆ ಅದ್ರ ಪ್ರಕಾರ ನಡೆಯುತ್ತೆ. ನಾವು ಅದನ್ನೇ ಇದಕ್ಕೂ ಕೂಡ ಮಾನ್ಯ siddaramaiah ನವರ ವಿಚಾರದಲ್ಲೂ ಕೂಡ ಒಂದು ವೇಳೆ ಪ್ರಾಸಿಕ್ಯೂಷನ್ ಗವರ್ನರ್ ಕೊಟ್ಟರೆ ನಾವು ಕೊಡೋದಿಲ್ಲ ಅನ್ನೋ ವಿಶ್ವಾಸ ಇದೆ, ವಾಪಸ್ ತಗೊಳ್ತಾರೆ. ಆದರೆ ಒಂದು ವೇಳೆ ಕೊಟ್ಟರೆ ನಾವು ಕೂಡ ಕಾನೂನು ಹೋರಾಟ ಮಾಡ್ತೀವಿ.
ಸರ್, ರಾಷ್ಟ್ರಪತಿಗಳನ್ನ ಭೇಟಿ ಮಾಡ್ತೀರಾ ಸರ್? ರಾಜ್ಯಪಾಲರ ನಡೆಯನ್ನು ಅವ್ರನ್ನ ವಾಪಸ್ ಕರೆಸ್ಕೊಳ್ಬೇಕು ಅಂತ.
ಇಲ್ಲೆಲ್ಲ ಮೊದಲನೇದಾಗಿ ಈ ಕಾನೂನು ಹೋರಾಟ ಪ್ರಾರಂಭ ಆಗಲಿ, ಅಲ್ಲಿವರೆಗೂ ಹೋಗೋದಿಲ್ಲ ಅಂತ ನನಗನ್ಸುತ್ತೆ. ಹೋದರೆ ಆ ನಂತರ ಮುಂದಿನ ಬೆಳವಣಿಗೆ ಏನು ಅಂತೇಳಿ ನೋಡೋಣ. ಅನ್ಫಾರ್ಚುನೇಟ್, ಇದಾಗಬಾರ್ದು. ನೀವು ನೋಡಿದ್ದೀರ, ನೀವು ಅವರ ಎಲ್ಲ ನಾವು ನಮ್ಮ ಕಡೆ ಆಗಲಿ ಅವ್ರ ಕಡೆ ಆಗಲಿ ಆ ಮಾತುಗಳು ಬರುವಂಥದ್ದನ್ನು ತಾವು ಗಮನಿಸಿದ್ದೀರ. ಅದೆಲ್ಲ ಆಗಬಾರ್ದು. ಸಾರ್ವಜನಿಕ ಜೀವನದಲ್ಲಿ ಇಂಥದ್ದು ಆಗಬಾರ್ದು. ಜನ ಭಾಳ ಆಡಳಿತವನ್ನು ಮಾಡೋರ ಬಗ್ಗೆ ಬೇರೆಯೇ ಎಕ್ಸ್ಪೆಕ್ಟ್ ಮಾಡ್ತಾರೆ. ಅದು ಮೀರಿ ಹೋದಾಗ ರಾಜಕಾರಣ ಅಂತ ಅನ್ನಿಸ್ಕೊಳ್ಳೋದೇ ಇಲ್ಲ, ಬೇರೆ ಇನ್ನೇನೋ ಅನ್ಸ್ಕೊಳ್ಳುತ್ತೆ. ಈಗ ಸರ್ಕಾರ ಬೀಳಿಸೋದು ಅಂದರೆ 136 ಜನ ನಾವು ಇದ್ಕೊಂಡು ಯಾವ ರೀತಿ ಸರ್ಕಾರ ಬೀಳಿಸ್ತಾರೆ ನೀವೇ ಹೇಳಿ. ನಾವು 10ನೇ ತಾರೀಕು ಎಂಡ್ ಮಾಡ್ತೀವಿ. 10ನೇ ತಾರೀಕು ಒಳಗಾಗಿ ನಮ್ಮ ಪಾದಯಾತ್ರೆ ಮುಗಿಯೋದ್ರೊಳಗಾಗಿ ಸರ್ಕಾರ ಬಿದ್ದೋಗುತ್ತೆ ಅಂದರು. ಏನು ಬಿತ್ತಾ?
ಅಲ್ಲ ಸರ್, ಕುಮಾರಸ್ವಾಮಿ ಅವರು ಹೇಳಿದ್ದಾರೆ.
ಹಾಂ, ಇನ್ನು 3 ತಿಂಗಳಂದರು, ಈಗ 3 ತಿಂಗಳು ಕಾಯ್ಬೇಕು ಈಗ ನೀವು. ಹಾಂ, ಇವೆಲ್ಲ ಸುಮ್ಮನೆ, it is not a joke. ಮಾಡ್ತಾರೆ ಅವರು, ಅಲ್ಲಿ ಇದ್ದಾರೆ, ಹೌದು, ಅವ್ರಿಗೆ ಬಿಟ್ಟಿದ್ದದು. ಪ್ರಧಾನಮಂತ್ರಿಗಳು ಭೇಟಿ ಮಾಡೋದು, ಅಮಿತ್ ಶಾ ಅವ್ರು ಭೇಟಿ ಮಾಡೋದು, ಅಥವಾ ರಾಜ್ಯದ ಹಿತವನ್ನು ಕಾಪಾಡೋದಕ್ಕೆ ಅವರು ಭೇಟಿ ಮಾಡಿದ್ದಾರೆ ಅಂತ ಅಂದ್ಕೊಳ್ತೀನಿ.